ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಗುರುವಾರ ಲಿಂಗನಖಾನ ದೊಡ್ಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ದೊಡ್ಡ ಭೀಮರಾಯ ಆಂಜನೇಯ ಸ್ವಾಮಿ ರಥೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ಆಗಮಿಸಿದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಕ್ತಿ ಭಾವದಿಂದ ರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಸುಮಾರು 80 ಲಕ್ಷ ರೂಪಾಯಿ ವೆಚ್ಚದ ನೂತನ ಕಟ್ಟಡ ಕಾಮಗಾರಿಗೆ ಚಾಲನೆ ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸುವ ನಿರೀಕ್ಷೆ ಇದೆ ಅಂತ ಊರಿನ ಗಣ್ಯರು ತಿಳಿಸಿದ್ದಾರೆ. ರಥೋತ್ಸವದ ವೇಳೆ ಶ್ರೀ ಉಪೇಂದ್ರ ರೆಡ್ಡಿ ದಳಪತಿ, ಶ್ರೀ ಗೋಪಾಲ್ ರೆಡ್ಡಿ, ಶ್ರೀ ಕಿಸಾನ್ ರಾವ್, ಶ್ರೀ ಕೃಷ್ಣಪ್ಪ, ಶ್ರೀ ಜಂಪಯ್ಯ ನಾಯಕ, ಶ್ರೀ ದುಳ್ಳಯ್ಯ ನಾಯಕ, ಶ್ರೀ ವೀರಪ್ಪ ನಾಯಕ, ಶ್ರೀ ಪೋಲಪ್ಪ ಮಡಿವಾಳ್, ಶ್ರೀ ಸಂಗಮೇಶ್ವರ, ಶ್ರೀ ಮಲ್ಲಿಕೊಂಡಯ್ಯ ನಾಯಕ, ಶ್ರೀ ಆಂಜನೇಯ ಚಪ್ರಸಿ, ಶ್ರೀ ಎಜಿ ಭೀಮೇಶ, ಶ್ರೀ ಪಿ ತಿಮ್ಮಪ್ಪ, ಶ್ರೀ ತಿಮ್ಮಪ್ಪ ಮಡಿವಾಳ್, ಶ್ರೀ ಕೊಂಡಯ್ಯ, ಶ್ರೀ ನರಸಿಂಹ ದಸ್ತಗಿರಿ ಪೂಜಾರಿಗಳು ಸೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಪೂಜೆ.